ನಾಳೆ ಪೂಜೆಗೆ ಎಲ್ಲ ರೆಡಿಯಾಗಿದೆಯಾ? ಪುರೋಹಿತರಿಗೆ ಹೇಳಿದ್ರಾ?
ಹೇಳ್ದೆ ಇದ್ರೆ ಬಿಡ್ತೀಯೇನೆ ಮರಗಿತಿ ನೀನು? ಅಯ್ಯೋ, ಎಲ್ಲ ರೆಡಿಯಾಗಿದೆ, ಪುರೋಹಿತರು ಬರ್ತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ. ನಿಂದೇನು ಕೆಲಸ ಇದೆ ಅದನ್ನು ನೀನು ನೋಡ್ಕೊ. ನಂದಂತೂ ಅರ್ಧ ಕೆಲಸ ಮುಗಿಸಿದ್ದೀನಮ್ಮ. ನಾಳೆ ಪೂಜೆ ಒಂದು ಆಗ್ಬಿಟ್ರೆ ಪೂರ್ತಿ ಕೆಲಸ ಮುಗ್ದಂಗೆ.
<laughs> ಗೊತ್ತು ರೀ, ಈ ಪೂಜೆ ಗೀಜೆ ಅಂದರೆ ನಿಮಗೆ ನನಗಿಂತ ಭಕ್ತಿ ಜಾಸ್ತಿ, ಆ, ಎಲ್ಲನೂ ಚಾಚು ತಪ್ಪದೆ ಮಾಡಿರ್ತೀರಾ. ಆದರೂ ಏನಾದರೂ ಬಾಕಿ ಏನಾದರೂ ಕೆಲಸ ಗಿಲ್ಸ ಏನಾದರೂ ಉಳಿದಿದೆಯೇನೋ ಅಂತ ಮತ್ತೆ ಒಂದ್ಸಲ ವಿಚಾರಿಸ್ದೆ.
ಇದೇನೇ ಜಯ, ಸೊಸೆ ಬಂದಮೇಲೆ ಚೇಂಜ್ ಆಗ್ಬಿಟ್ಟಿದೀಯ ಅನ್ಸುತ್ತೆ ನೀನು. ಹೊಸ್ದಾಗೆಲ್ಲನೂ ಕೇಳ್ತಿದ್ದೀಯಾ. ಪೂಜೆ ಅಂದರೆ ನಾನು ನಿನ್ಕಿಂತ ಮೊದಲಾಗಿ ನಾನೇ ಎಲ್ಲನೂ ತಯಾರಿ ಮಾಡಿರ್ತೀನಿ, ನಿಂಗೆ ಯಾವುದು ಕೆಲಸ ಜಾಸ್ತಿ ರಿಸ್ಕ್ ಆಗಬಾರ್ದು ಅಂತ.
ಹ್ಞೂ, ಗೊತ್ತು ರೀ ನೀವೆಲ್ಲ ಮಾಡಿರ್ತೀರಾ ಅಂತ. ಆದರೂ ಇವಾಗ ಸೊಸೆ ಬಂದಮೇಲೆ ಮೊದಲನೇ ಸಲ ಪೂಜೆ ಅಲ್ವಾ, ಇದು ಅಕ್ಕಪಕ್ಕದವ್ರನ್ನೆಲ್ಲ ಕರೆದಿರ್ತೀವಿ. ಏನಾದರೂ ಹೆಚ್ಚು ಕಮ್ಮಿ ಯಾವುದಾದ್ರೂ ಮಿಸ್ ಗಿಸ್ ಆಯಿತು ಅಂದರೆ ಇನ್ನೊಂದ್ಸಲ ಕೇಳ್ಕೊಳ್ಳೋಣ ಅಂದ್ಬಿಟ್ಟು ಕೇಳಿದೆ ಅಷ್ಟೇ ರೀ, ಬೇಜಾರೇನು ಮಾಡ್ಕೋಬೇಡಿ.
ಇದಕ್ಕೆಲ್ಲ ಎಂಥ ಬೇಜಾರೇ ಮಾರೈತಿ, ನೀನು ಕೇಳೋಕೆ ಇರೋದು ಕೇಳು. ಅದೇನು ಇನ್ನೂ ಏನಾದರೂ ಬಾಕಿ ಉಳಿದಿದ್ರೆ ಹೇಳು, ಕೆಲಸ ಮಾಡೋಣ. ನಾಳೆಗಂತೂ ಪೂಜೆ ಎಲ್ಲ ತಯಾರಿ ಆಗಿದೆ, ಪುರೋಹಿತರಿಗೂ ಇಷ್ಟೆಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ. ನಾಳೆ ಅವರೇ ಸಾಮಾನೆಲ್ಲ ತಂದಾಕ್ತಾರೆ. ಮನೇಲಿ ನೀನೇನು ತಯಾರಿ ಮಾಡ್ಕೋಬೇಕು, ಸೊಸೆ ನೀನು ಸ್ವಲ್ಪ ಮಾಡ್ಕೊಬಿಟ್ರೆ ಆಗುತ್ತೆ ಅಪ್ಪ.
ಹಾಂ, ಸೊಸೆಗ ಸೊಸೆಗಂತೂ ಪೂಜೆ ವಿಷಯದಲ್ಲಿ ಏನೂ ಹೇಳಲ್ಲ ರೀ. ಆ, ನಿನ್ನೆ ಮೊನ್ನೆ ನೋಡಿದ್ರಲ್ಲ ಯಾವ ಥರ ಅವಾಂತರ ಮಾಡಿದ್ಲು ಅಂತ. ಆ, ನಾಳೆ ಬೇರೆ ಗೆಸ್ಟ್ಗಳೆಲ್ಲ ಬರ್ತಾರೆ, ಅವ್ರ ಮುಂದೆ ಏನಾದರೂ ಹೆಚ್ಚು ಕಮ್ಮಿ ಆಗಿ ಯಾಕೆ ಬೇಡ, ಎಲ್ಲ ನಾನೇ ಅರೇಂಜ್ ಮಾಡ್ತೀನಿ. ಮುಂಚೆ ಎಲ್ಲ ನಾನೇ ತಾನೇ ಮಾಡ್ತಾ ಇದ್ದಿದ್ದು, ಆ, ಈ ಸಾರಿನೂ ಹಾಗೆ ಮಾಡ್ತೀನಿ. ಸೊಸೆ ಎಲ್ಲ ನೋಡ್ಕೋತಾಳೆ ಈ ಸಾರಿ, ಮುಂದಿನ ಸಲಿಯಿಂದ ಅವಳು ಮಾಡ್ಕೋತಾಳೆ ಬಿಡಿ.
ಕಲ್ತ್ಕೋತಾಳೆ ಬಿಡೇ ಜಯ, ಪಾಪ ಹುಡುಗಿ ಈಗಿನ್ನೂ ನಮ್ಮ ಮನೆಗೆ ಬಂದಿದ್ದಾಳೆ ಹಳ್ಳಿಯಿಂದ ಸಿಟಿಗೆ. ಎಲ್ಲ ಹೊಂದ್ಕೊಂಡು ಹೋಗ್ಬೇಕು ಅಂದರೆ ತುಂಬಾ ಕಷ್ಟ ಅಲ್ವಾ? ನೀನು ಮುಂಚೆ ಹಾಗೆ ಅಲ್ವಾ, ಇದಕ್ಕೆ ಬಂದಾಗ ಸ್ವಲ್ಪ ಸಿಟಿ ವಾತಾವರಣಕ್ಕೆಲ್ಲ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಅಲ್ವಾ? ಹೊಂದ್ಕೊಂಡು ಹೋಗ್ತಾಳೆ. ಈ ಸಾರಿ ನೀನು ಮಾಡಿರು, ಏನಾದರೂ ಸಹಾಯ ಮಾ ಬೇಕು ಅಂದರೆ ನನ್ನ ಕರಿ, ನಾನು ಮಾಡ್ಕೊಡ್ತೀನಿ.
ಹಾಂ ಸರಿ ರೀ, ಆಯಿತು, ಹಾಗೆ ಮಾಡ್ತೀನಿ.
ಸರಿ ಜಯ, ಆಯಿತು. ನನಗಿಲ್ಲೇ ಸ್ವಲ್ಪ ಹೊರಗೋಗೋದಿದೆ, ಯಾರನ್ನೂ ಭೇಟಿ ಆಗಬೇಕು, ಹೋಗಿ ಬರ್ತೀನಮ್ಮ. ಅದೇನೋ ಮಾಡ್ತಾಯಿರು.
ಆ, ಸರಿ ರೀ, ಆಯಿತು, ಜೋಪಾನವಾಗಿ ಹೋಗಿದ್ದು ಬನ್ನಿ. ನಾಳೆ ಸುಬ್ಬಲಕ್ಷ್ಮಿಗೆ ಸೀರೆ ಮತ್ತೆ ಒಡವೆ ಕೊಡಬೇಕು. ಈಗಲೇ ನೆನಪಾದಾಗಲೇ ಕೊಟ್ಬಿಡ್ಬೇಕು, ಇಲ್ಲ ಅಂದರೆ ಮರ್ತೋಗ್ಬಿಡ್ತೀನಿ. ಇವಾಗಲೇ ಕೊಟ್ಬಿಡೋದು ಒಳ್ಳೇದು. ಫಸ್ಟ್ ಹೋಗಿ ತೊಗೊಂಡು ಬರ್ತೀನಿ. ಶೋ ಶಿವ, ಕುತ್ಕೊಂಡ್ರೆ ಎದೊಳಕ್ಕಾಗಲ್ಲ, ಹಾಳಾದ ಮಂಡಿ ನೋವಪ್ಪ. ಸುಬ್ಬಲಕ್ಷ್ಮಿ, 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 ಎಲ್ಲಿದ್ದೀಯಮ್ಮ? ಬಾ ಇಲ್ಲಿ. ಹಾ ತಮ್ಮ, ಬರ್ತಾ ಇದ್ದೀನಿ. ಸುಬ್ಬಲಕ್ಷ್ಮಿ, ಆ, ನಾಳೆ ಮನೇಲಿ ಪೂಜೆ ಇದೆ. ಆ, ನೀನು ಮತ್ತೆ ಆ, ಸುಬ್ರಹ್ಮಣ್ಯ ಇಬ್ರು ಪೂಜೆ ಕೂತ್ಕೋಬೇಕು. ಆ, ನೋಡು, ಇದು ನಮ್ಮ ಮನೆತನದ ಒಡವೆಗಳು. ನಾಳೆ ಇದನ್ನೇ ಹಾಕೊಂಡು ಈ ಸೀರೆನ ಆ, ಉಟ್ಕೊಂಡು ನೀನು ಪೂಜೆ ಕೂತ್ಕೋಬೇಕಮ್ಮ. ಇದನ್ನ ಹುಷಾರಾಗಿ ನಿನ್ನ ರೂಮಲ್ಲಿರೋ ಬೀರುಲಿ ಇಟ್ಕೊಮ್ಮ.
ಹಾ ಅತ್ತೆಮ್ಮ, ಈ ಒಡವೆ ಮತ್ತೆ ಸೀರೆ ಎಷ್ಟು ಚೆನ್ನಾಗಿದೆ. ನಾನು ಒಂದ್ಸಲನೂ ಈ ಥರ ಒಡವೆ ಹಾಕೊಂಡೇ ಇಲ್ಲ ಅತ್ತೆಮ್ಮ. ಆ, ತುಂಬಾ ಚೆನ್ನಾಗಿದೆ ಅತ್ತಮ್ಮ ಇದು. <laughs> ಇದೆಲ್ಲ ನಿನ್ಗೇನಮ್ಮ. ನಮ್ಮ ಮನೆ ತನದ ಒಡವೆ ಅಂದ್ರೆ ಮುಂದೆ ಮನೆ ಸೊಸೆಗೆ ತಾನೇ ಕೊಡಬೇಕು, ಇದೆಲ್ಲ ನಿನ್ಗೇನೆ. ಹಾ ಹೌದಾ ಅತ್ತೆಮ್ಮ? ಅಯ್ಯೋ ಬೇಡ ಅತ್ತೆಮ್ಮ, ನಾನು ನಾಳೆ ಪೂಜೆಗೆ ಹಾಕೊಂಡು ಆ, ಅದಾದ್ಮೇಲೆ ನಿಮಗೆ ವಾಪಸ್ ಕೊಟ್ಬಿಡ್ತೀನಿ. ಇಲ್ಲ ಅಮ್ಮ, ಇದು ನಿನ್ನ ಹತ್ರನೇ ಆ, ಇಟ್ಕೋ. ಹಾಕೊಂಡ್ಮೇಲೆ ಬೀರುಳ್ಳಿ ಹುಷಾರಾಗಿ ಇಟ್ಕೋ. ಆ, ತುಂಬಾ ಬೆಲೆ ಬಾಳುವಂಥದ್ದು, ಹುಷಾರಾಗಿ ಇಟ್ಕೋಬೇಕು ಬೀರುಳ್ಳಿ. ಅಯ್ಯೋ ಅದಕ್ಕೆ ಅತ್ತಮ್ಮ ಹೇಳಿದ್ದು, ನಿನ್ಗೆ ಇದನ್ನೆಲ್ಲ ಹುಷಾರಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ಕೆಲಸದ ಟೈಮಲ್ಲಿ ಎಲ್ಲಿಡ್ತೀನೋ ಏನೋ ಗೊತ್ತಾಗಲ್ಲ. ನಾನು ನಾಳೆ ಹಾಕೊಂಡಾದ್ಮೇಲೆ ನಿಮಗೆ ಕೊಡ್ತೀನಿ. ನೀವು ಎಲ್ಲಿಟ್ಟಿದ್ರು ಅಲ್ಲೇ ಇಟ್ಟಿ ಅತ್ತೆಮ್ಮ. ಆ, ಸರಿ ನಮ್ಮ ಆಯಿತು. ನಾಳೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನನಗೆ ಕೊಡು, ನಾನೇ ಇಟ್ಟಿರ್ತೀನಿ. ಹ್ಮ್, ತಗೋ ಇವಾಗ ಇದನ್ನ. ಅತ್ತೆಮ್ಮ ಇದನ್ನ ಬೀರುಳ್ಳಿ ಇಡು ಅಂದ್ರು. ಅಯ್ಯೋ ಇವಾಗ ಬೇರೆ ಮೇಲ್ಕೊಂತ ಹೋಗೋ ತನಕ ಟೈಮ್ ಆಗುತ್ತೆ. ಅಡುಗೆ ಮನೇಲಿ ಬೇರೆ ಕೆಲಸ ಇದೆ. ಅಡುಗೆ ಮನೇಲಿ ಒಂದು ಬೀರು ಇದೆಯಲ್ಲ, ಅಲ್ಲೇ ಇಟ್ಬಿಡ್ತೀನಪ್ಪ. ಅಯ್ಯೋ ಆ ಮೆಟ್ಲು ಹತ್ತಿ ಹತ್ತಿ ಸಾಕಾಗುತ್ತಪ್ಪ. ಈ ಬೀರುಳ್ಳಿ ಇಟ್ಬಿಡ್ತೀನಿ. ನಾಳೆ ಅತ್ತೆ ಹೇಳೋ ಅಷ್ಟರಲ್ಲಿ ಇಲ್ಲಿಗೆ ಬಂದು ತಗೊಂಡು ಬೇಗ ಬೇಗ ರೂಮಲ್ಲಿ ಹೋಗಿ ಹಾಕೊಂಡು ಬಂದ್ಬಿಡ್ತೀನಪ್ಪ. ಸದ್ಯ ಒಡವೆ ಮತ್ತೆ ಸೀರೆನ ಆ, ಬೀರುಳ್ಳಿ ಇಟ್ಟಾಯ್ತು. ಇವಾಗ ಮೆಕ್ಕಿದ ಅಡುಗೆ ಏನು ಮಾಡ್ಬೇಕು ನೋಡ್ಕೊಂಡು ಮಾಡ್ಬಿಡೋಣ. ಈ ಅಕ್ಕ ಎಲ್ಲಿಗೆ ಹೋದ್ರು? ಕಾಣ್ತಾನೆ ಇಲ್ವಲ್ಲ. ಕಮಲಿ ಅಕ್ಕ, ಕಮಲಿ ಅಕ್ಕ, ಕಮಲಿ ಅಕ್ಕ, ಕಮಲಿ ಅಕ್ಕ. ಹ್ಮ್, ಮೇಲೆ ಬಟ್ಟೆ ಒಣಗಾಕಿದ್ರು, ಅದನ್ನೇನಾದ್ರೂ ಎತ್ಕೊಂಡು ಬರಕ್ ಹೋದ್ರೇನೋ, ಅಲ್ಲೇ ಹೋಗಿ ನೋಡ್ತೀನಿ. Hi ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ, ಸುಬ್ಬಲಕ್ಷ್ಮಿ ಸಂಸಾರ ಅಂತ ನಮ್ಮ ಚಾನಲ್ಲಿ ಪ್ರಸಾರ ಆಗ್ತಿರೋ ಕತೆಗಳನ್ನ ಸ್ವಲ್ಪ ದಿನದಿಂದ ಕಾರಣಾಂತರಗಳಿಂದ ಸ್ಟಾಪ್ ಮಾಡಬೇಕಾಗಿ ಬಂತು. ಆದರೆ ಇನ್ನು ಮುಂದೆ ಪ್ರತಿದಿನ ಆ, ಸುಬ್ಬಲಕ್ಷ್ಮಿ ಸಂಸಾರ ಎಪಿಸೋಡ್ಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಎಲ್ಲ ಎಪಿಸೋಡ್ಗಳನ್ನೂ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹ್ಮ್, ಹಾಗೆ ಕಮೆಂಟ್ಸ್ ಮಾಡಿ ಯಾವ್ಯಾವ ಥರ ಕತೆಗಳು ಬಂದಿದೆ ಏನು ಅಂತ. ಹ್ಮ್, ನೋಡಿ, ಈ ಕಥೆಯಲ್ಲಿ ಇವಾಗ ಆಮ್, ಸುಬ್ಬಲಕ್ಷ್ಮಿ ಅವರ ಅತ್ತೆ ಮನೇಲಿ ಪೂಜೆ ಇಟ್ಕೊಂಡಿದ್ದಾರೆ. ಆ, ಅದಕ್ಕೆ ಅವರ ಅತ್ತೆ ಜಯಮ್ಮ ಅವರು ಅವರಿಗೆ ಸೀರೆ ಮತ್ತು ಒಡವೆನ ಕೊಟ್ಟಿದ್ದಾರೆ. ಆ, ಬೀರುಳ್ಳಿ ಇಟ್ಕೊಮ್ಮ ಜೋಪಾನವಾಗಿ ಅಂತ ಕೊಟ್ಟಿದ್ರೆ ನಮ್ಮ ಸುಬ್ಬಲಕ್ಷ್ಮಿ ಏನು ಮಾಡಿದಾಳೆ? ಅಡುಗೆ ಮನೇಲಿ ಬೀರು ಇದೆ, ಅಲ್ಲೇ ಇಟ್ಬಿಡೋಣ ಅಂತ ಇಟ್ಟಿದ್ದಾಳೆ. ಅಡುಗೆ ಮನೇಲಿ ಯಾವ ಬೀರು ಇರುತ್ತೆ, ಯಾವ ಬೀರುಲಿ ಇಟ್ಟಿದ್ದಾಳೆ ಅವಳು ಒಡವೆ ಮತ್ತು ಸೀರೆನ ಅನ್ನೋದನ್ನ ಗೆಸ್ ಮಾಡಿ ಕಮೆಂಟ್ ಮಾಡಿ. ಆ, ಮುಂದಿನ ಎಪಿಸೋಡಲ್ಲಿ ಎಲ್ಲಿ ಇಟ್ಟಿರ್ತಾಳೆ ಅನ್ನೋದನ್ನ ಮ್, ನೋಡಿ. ದಯವಿಟ್ಟು ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.